ನಮಸ್ಕಾರ. ಈ ಸರ್ತಿ 23ನೇ ತಾರೀಕು ಲ್ಯಾಂಡ್ ಲಾರ್ಡ್ ಸಿನಿಮಾ ರಿಲೀಸ್ ಇರೋದ್ರಿಂದ, 20ನೇ ತಾರೀಕು ತುಂಬ ಕೆಲಸಗಳಿರೋದ್ರಿಂದ ನಾನು ನನ್ನ ಹುಟ್ಟಿದಬ್ಬನ ಎಲ್ಲೂ ಆಚರಿಸ್ಕೋತಿಲ್ಲ. ಅದನ್ನು ಬಿಟ್ಟು 18ನೇ ತಾರೀಕು ಭಾನುವಾರ ನನ್ನ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ನಿಮ್ಮೆಲ್ಲರನ್ನು ಕರೆದು ಲ್ಯಾಂಡ್ ಲಾರ್ಡ್ ಉತ್ಸವನ ಆಚರಿಸ್ಬೇಕು ಅಂತ ಆಸೆ ಪಟ್ಟಿದ್ದೀನಿ. ಅಂದರೆ 18ನೇ ತಾರೀಕು ಬೆಂಗಳೂರಿನ ನೈಸ್ ರೋಡ್ ನಂದಿ ಲಿಂಕ್ಸಲ್ಲಿ ನಿಮ್ಮೆಲ್ಲ ಬರುವಿಕೆ ಕಾಯ್ತಾ ಇರ್ತೀನಿ. ಅವತ್ತು ಒಂದು ವಿಶೇಷ ಅಂದರೆ ಬಹುಶಃ ನಿಮ್ಮೆಲ್ಲರ ಕೈಯಿಂದ ಒಂದು ಹಾಡು, ತಪ್ಪದೆ ಒಂದು ಟ್ರೈಲರ್ ರಿಲೀಸ್ ಮಾಡಿಸೋಣ ಅಂತ ನಾನು ನಿರ್ದೇಶಕರು ಚರ್ಚೆ ಮಾಡ್ತಾಯಿದ್ದೀವಿ. 18ನೇ ತಾರೀಕು ಭಾನುವಾರ ಆಗಿರೋದ್ರಿಂದ, 20ನೇ ತಾರೀಕು ಬುಧವಾರ ಆಗಿರೋದ್ರಿಂದ ಮತ್ತು ರಿಲೀಸ್ ಡೇಟು ತುಂಬ ಹತ್ತಿರ ಇರೋದ್ರಿಂದ, 3 ದಿನಕ್ಕಿರೋದ್ರಿಂದ 20ನೇ ತಾರೀಕು ನಾನು ತಮ್ಮ ಕೈಗೆ ಸಿಗಲ್ಲ. ಕೆಲಸಗಳು ತುಂಬ ಇರುತ್ತೆ ಮತ್ತು ನಾನು ಒಂದಷ್ಟು ಕೆಲಸಗಳು ಮಾಡಬೇಕಾಗತ್ತೆ. ದಯಮಾಡಿ 18ನೇ ತಾರೀಕು ಭಾನುವಾರ ನೀವೆಲ್ಲ ಬನ್ನಿ. ನಿಮ್ಮ ಜೊತೆ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋಕ್ಕೆ ನಾನು ಕಾಯ್ತಾ ಇದ್ದೀನಿ.